ಹಲೋ ಎವ್ರಿವನ್, ನಾನು Santhu Hardur. Toxic ಸಿನಿಮಾದ ಒಂದು ಟೀಸರ್ ರಿಲೀಸ್ ಆದ್ಮೇಲಿಂದನೂ ಇಲ್ಲಿವರೆಗೂ ಕೂಡ ಎಲ್ಲರೂ ಕೂಡ ಆನ್ಲೈನಲ್ಲಿ ಮಾತಾಡ್ಕೊಳ್ಳೋದು ಒಂದೇ ವಿಚಾರ ಏನಂದರೆ, ಈ ಟೀಸರಲ್ಲಿ ಈ ಕ್ಲಿಪ್ ಇರಬಾರ್ದಿತ್ತು, ಅಂದರೆ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಪ್ರತಿಯೊಬ್ಬರು ಮಾತಾಡ್ತಾ ಹೋಗ್ತಾರೆ. ಅದೇ ಅದೇ ರೀತಿಯೇ ಇವತ್ತು ಒಬ್ಬರು ಏನು ಮಾಡಿದ್ದಾರೆ ಅಂದರೆ, ಲೋಹಿತ್ ಎಂಬುವಂಥವ್ರು ಒಂದು ಕೋರ್ಟ್ಗೆ ಈ toxic ಸಿನಿಮಾದ ವಿರುದ್ಧ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅಂದರೆ ಈ ಟೀಸರಲ್ಲಿ ಈ ಪಾರ್ಟಿಂದಾಗಿ ತುಂಬ ನೋಡೋದಕ್ಕೆ ಆಗೋದಿಲ್ಲ, ಈ ಸೆನ್ಸಾರ್ ಬೋರ್ಡ್ ಏನಿದೆಯಲ್ಲ ಇದನ್ನು ತಪ್ಪಾಗಿ ಡಿಸಿಷನ್ ಕೊಟ್ಟು, ಅಂದರೆ ಸೆನ್ಸಾರ್ ಬೋರ್ಡ್ ಅಂದರೆ ಮೂವಿಯಲ್ಲಿ ಕೆಲವೊಂದು ಕ್ಲಿಪ್ಸ್ಗಳು ಜಾಸ್ತಿ ಇರಬಾರ್ದು ಮತ್ತು ಈಗ ಯಾವುದೋ ಧಾರ್ಮಿಕ ವಿಚಾರಗಳಿರ್ಬೋದು ಅಥವಾ ಯಾವುದಾದ್ರು ಹಿಂಸೆ ವಿಚಾರ, ಇಂಥ ವಿಚಾರಗಳಿದ್ದಂಥ ಟೈಮ್ನಲ್ಲಿ ಸೆನ್ಸಾರ್ ಬೋರ್ಡ್ ಏನು ಮಾಡುತ್ತೆ, ಆ ಕ್ಲಿಪ್ಗಳನ್ನು ತೆಗೀರಿ ಅಂತ ಹೇಳುತ್ತೆ. ಅದೇ ರೀತಿ ಸಿನಿಮಾದಲ್ಲೂ ಕೂಡ ಹೇಳುತ್ತೆ. ಈ toxic ಸಿನಿಮಾದ ಯು ಎ ಸರ್ಟಿಫಿಕೇಟ್ ಕೂಡ ಸಿಕ್ಕಿರುತ್ತೆ. ಆದರೆ ಇವರು ಏನು ಮಾಡಿರ್ತಾರೆ ಅಂದರೆ, ಈ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಬಿಡುವಂಥ ಟೈಮ್ನಲ್ಲಿ, ಅಂದರೆ ಟೀಸರ್ ಬಿಡುವಂಥ ಟೈಮ್ನಲ್ಲಿ ಇವರು ಈ ಕ್ಲಿಪ್ಗಳನ್ನೆಲ್ಲ ಬಿಡಬಾರ್ದಿತ್ತು ಅಂತ ಹೇಳ್ಕೊಂಡು ಈ ಲೋಹಿತ್ ಅವರು ವಾದ ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ಲೋಹಿತ್ ಅವರು ಈಗ ಹೋಗಿ ಒಂದು ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ, toxic ಸಿನಿಮಾದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಾನು ಯಾವುದೇ ರೀತಿ ಯಶ್ ವಿರುದ್ಧವಾಗಿ ನಾನು ಮಾತಾಡ್ತಿಲ್ಲ, ನಾನು ಮಾತಾಡ್ತಾ ಇರೋದು ಇಲ್ಲಿ ಇವ್ರು ಮಾಡಿರ್ತಕ್ಕಂತಹ ಈ ವಿಚಾರದ ಬಗ್ಗೆ. ಯಾಕಂದರೆ ಇದನ್ನು ನಾವು ಒಂದು ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ಬೋದು ಅಂತ ಹೇಳ್ಕೊಂಡು ನೋಡ್ತಿದ್ವಿ. ಅವರಾಗೆ ಸ್ವಂತವಾಗಿ ಹೇಳ್ತಾರೆ, ನಾನು ನನ್ನ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡಿದಂಥ ಟೈಮ್ನಲ್ಲಿ ನನಗೆ ನೋಡೋದಕ್ಕೆ ಆಗಲಿಲ್ಲ, ಆ ರೀತಿ ಆಗಿಬಿಡ್ತಿದ್ದು. ಈ ರೀತಿಯಾದ ನಾನೊಂದು ಫ್ಯಾಮಿಲಿ ಫಿಲ್ಮ್ ಅಂತ ಅಂದ್ಕೊಂಡ್ರೆ ಇದು ಯಾವ ಈ ರೀತಿ ಆಗಿಬಿಟ್ರಲ್ಲ ಅಂತ ಹೇಳ್ಕೊಂಡು ಅವರು ತಮ್ಮ ಬೇಸರವನ್ನು ಹೊರ ಹಾಕ್ತಾರೆ. ಅಷ್ಟೇ ಅಲ್ಲದೆ ನಾನು ಇದನ್ನು ಸೆನ್ಸಾರ್ ಬೋರ್ಡ್ ಮೇಲೂ ಹಾಕ್ತೀನಿ. ಸೆನ್ಸಾರ್ ಬೋರ್ಡ್ ಅವರು ಈ ರೀತಿಯಾಗಿ ಯಾವುದೇ ರೀತಿ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡುವ ಮುಂಚೆ ಇದನ್ನೆಲ್ಲವನ್ನು ಕೂಡ ಪರಿಶೀಲನೆ ಮಾಡೇ ಬಿಡಬೇಕು, ಆ ರೀತಿಯಾದ ಕ್ರಮಗಳನ್ನು ತಗೋಬೇಕು ಅಂತ ಹೇಳ್ಕೊಂಡು ನಾನೊಂದು ಇದನ್ನು ಇನ್ನೊಂದು ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗ್ತೀನಿ ಅಂತ ಹೇಳ್ಕೊಂಡು ಲೋಹಿತ್ ಅವರು ಹೇಳ್ತಾ ಹೋಗ್ತಾರೆ. ಅವ್ರು ಹೇಳೋದೇನೋ ಒಂದು ಲೆವೆಲಿಗೆ ಕರೆಕ್ಟ್ ಇರ್ಬೋದು, ಆದರೆ ಈಗ ಅದು ಏನಾಗುತ್ತೆ ಗೊತ್ತಿಲ್ಲ. ಯಾಕಂದರೆ ಇದು ಪರನೂ ಇದ್ದಾರೆ, ಅಂದರೆ ಎಷ್ಟು ಫ್ಯಾನ್ಸ್ ಇರ್ಬೋದು ಅವರೆಲ್ಲ ಪರವಾಗಿ ಮಾತಾಡಿದ್ದಾರೆ ಕೆಲವೊಬ್ಬರು, ಆದರೆ ಕೆಲವೊಬ್ಬರು ಇದನ್ನು ವಿರುದ್ಧವಾಗಿ ಕೂಡ ಮಾತಾಡ್ತಾರೆ. ಇಲ್ಲಿ ಎರಡು ರೀತಿ ಗುಂಪು, ಯಾವುದೇ ರೀತಿ ಆದರೂ ಎರಡು ರೀತಿ ಗುಂಪು ಇದ್ದೇ ಇರುತ್ತೆ. ನೀವು ನಿಮ್ಮ ಬಗ್ಗೆ ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿ ಮತ್ತೊಂದು ವೀಡಿಯೋ ಸಿಗ್ತೀನಿ. ನಮಸ್ಕಾರ.